ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಏಷ್ಯಾದಲ್ಲಿ ಅತಿ ದೊಡ್ಡ ಟೊಮೆಟೊ ಮಾರ್ಕೆಟ್ ಅಂದ್ರೆ ಅದು ಕೋಲಾರದ ಎ ಪಿ ಎಂ ಸಿ ಮಾರುಕಟ್ಟೆ. ಕೋಲಾರದಲ್ಲಿ ಅತಿ ದೊಡ್ಡ ಟೊಮೆಟೊ ಮಾರ್ಕೆಟ್ ಅಂದ್ರೆ ಅದು ಸಿ ಎಂ ಆರ್ ಟೊಮೆಟೊ ಮಾರುಕಟ್ಟೆ. ಬನ್ನಿ, ಇವತ್ತು ಸಿ ಎಂ ಆರ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ನಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
ಬರೀ ಎಂಬತ್, ಬರೀ ಎಂಬತ್ತು, ಎಂಬತ್ತು, ತೊಂಬತ್ತು, ನೂರ, ನೂರ, ನೂರ ಐದು, ನೂರ ಆರು, ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನೂರ ನಲವತ್ತು, ನೂರ ನಲವತ್ತೈದು, ಐವತ್ತು, ನೂರ ಐವತ್ತು ರೂಪಾಯಿ ಎಸ್ ಜೆ ಐದು. ಬರೀ ಎಂಬತ್ತೊಂಬತ್ತು, ನೂರ, ನೂರ, ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು. ಹೌದು, ಸೂಪರ್ ಐತೆ ಮಲ್ಲ. ನೂರ ಅರವತ್ತು, ಅರವತ್ತೈದು, ಎಪ್ಪತ್ತು, ನೂರ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ. ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು. ಸರಿ, ಇನ್ನೂರು, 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 ಇನ್ನೂರು ರೂಪಾಯಿ ನೈವೇಲಿ. ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಇನ್ನೂರು, ಇನ್ನೂರ ಐದು, ಹತ್ತು, ಇನ್ನೂರ ಹತ್ತು, ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ ಅನ್ಬೇಡ. ಐದು, ತೊಂಬತ್ತು, ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಹತ್ತು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ. ಹತ್ತು, ಇನ್ನೂರ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ. ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ ಎ ಟು ಝೆಡ್. ಬರೀ ನೂರು, ಬರೀ ನೂರು, ನೂರ ಐವತ್ತು, ಅರವತ್ತು, ಎಪ್ಪತ್ತೈದು, ಎಂಬತ್ತು, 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 ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು ರೂಪಾಯಿ ಸ್ಕ್ಯಾಮ್. ಅರವತ್ತೈದು, ಎಪ್ಪತ್ತೈದು, ಎಂಬತ್ತೊಂಬತ್ತು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ಇನ್ನೂರ ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ ಎಫ್ ಆರ್. ಇನ್ನೂರ ನಲವತ್ತೈದು, ಐವತ್ತು, ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ ಎಫ್ ಆರ್. ಮೂವತ್, ಮೂವತ್ತೈದು, ನಲವತ್ತು, ಐವತ್ತು, ಅರವತ್ತು, ಇನ್ನೂರ ಅರವತ್ತು, ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತು, ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ ಸ್ಕ್ಯಾಮ್. ಅರವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ ಲವ್ವ. ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು. ಸುರೀಗ ಮುನ್ನೂರು, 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 ಮುನ್ನೂರು ರೂಪಾಯಿ.
ಇನ್ನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು. ಸರಿಗ ಮುನ್ನೂರು, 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 ಮುನ್ನೂರ ಐದು, ಮುನ್ನೂರ ಐದು, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ ಗುಂಡಣ. ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಮುನ್ನೂರು, ಮುನ್ನೂರ ಐದು, ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ ಟೇಮ. ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಮುನ್ನೂರು ಐದು, ಹತ್ತು, ಹದಿನೈದು, ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.